Hi everyone, ನೋಡಿ ಇಂದು ನಾನು ಬ್ಯಾಂಗ್ಳೂರಿನ ಇಸ್ಕಾನ್ ಟೆಂಪಲ್ ಅಪೋಸಿಟ್ ಇದ್ದೀನಿ. ಇವತ್ತೊಂದು ರೈಡ್ ಹೋಗ್ಬೇಕು ಅಂತ ಡಿಸೈಡ್ ಮಾಡಿ ಇಲ್ಲಿ ಬಂದಿದ್ದೀನಿ. ನಿಮಗೆ ಲೊಕೇಶನ್ ಗೊತ್ತಾಗ್ಲಿ ಅಂತ ತೋರಿಸ್ದೆ ಎಲ್ಲಿದ್ದೀನಿ ಅಂತ. ಮತ್ತೆ ಸುಮ್ಮನೆ ಎಲ್ಲೆಲ್ಲೋ ಹೋಗಿ ನಿಮ್ಗೆ ಎಲ್ಲಿದ್ದೀನಿ ಅಂತಾನೆ ಗೊತ್ತಾಗ್ಲಿಲ್ಲ ಅಂತ ಸುಮ್ಮನೆ ಸುತ್ತಿದ್ರೆ ಚೆನ್ನಾಗಿರಲ್ಲ. ನೋಡಿ, ಮೊದಲು ಬ್ಯಾಂಗ್ಳೂರ್ಲಿ ಇಸ್ಕಾನ್ ತುಂಬ ದೊಡ್ಡದಾಗಿ ಕಾಣ್ತಾ ಇತ್ತು. ಈಗ ಅಕ್ಕಪಕ್ಕ ಅಪಾರ್ಟ್ಮೆಂಟು ಬಿಲ್ಡಿಂಗ್ಸ್ ಎಲ್ಲ ಬಂದಿರೋದ್ರಿಂದ, ಮೆಟ್ರೋ ಇರೋದ್ರಿಂದ ಇಸ್ಕಾನೇ ಮುಚ್ಚೋಗಿದೆ. ಇಲ್ಲಿ ಲೋಕಲೈಟ್ಸ್ ಗೊತ್ತಿರುತ್ತೆ ಇಸ್ಕಾನ್ ಎಷ್ಟು ದೊಡ್ಡದಾಗಿ ಕಾಣ್ತಿತ್ತು ಬೆಟ್ಟದ ಮೇಲೆ ಅಂತ. ಬಟ್ ನೋಡಿ ಹೇಗೆ ಟೈಮ್ ಚೇಂಜ್ ಆಗುತ್ತೆ ಅನ್ನೋದಕ್ಕೆ ಯಾವುದು ಇಲ್ಲಿ ಶಾಶ್ವತ ಅಲ್ಲ. ಬಟ್ ನೋಡಿ, ಈಗ ಒಂದು ರೈಡ್ ಹೋಗೋಣ ಬನ್ನಿ. ಎಲ್ಲಿ ಏನು ಅಂತ ನಾನು ಡಿಸೈಡ್ ಆಗಿಲ್ಲ. ಬಟ್ ಆನ್ the way ಹೋಗ್ತಾ ತಿಂಡಿ ತಿನ್ಬೇಕು, ತುಂಬಾ ಹಸಿವಾಗಿದೆ. ಇಸ್ಕಾನ್ ಆಪೋಸಿಟ್ ನಿಮ್ಗೊಂದು ತುಂಬಾ ಚೆನ್ನಾಗಿರೋ ಟೆಂಪಲ್ ಇದೆ. I think ಅದು ಕೇರಳ ಅನ್ಕೊಂತೀನಿ, ಅದು ಕೃಷ್ಣ ಟೆಂಪಲ್. ಬಟ್ ತುಂಬಾ ಜನ ಗೊತ್ತಿಲ್ಲ. ಇಲ್ಲಿ ನೋಡಿ, ಟೊಯೋಟಾ ಶೋರೂಮ್ ಇಲ್ಲೇ ಇದೆ. ಕಾರೆಲ್ಲ ತಗೋರು ಇಲ್ಲೇ ಬಂದು ಕಾರ್ ತಗೋಬಹುದು. ISKCON opposite Mahindra showroom, Toyota showroom ಇದೆ. ಇದು ಬ್ಯಾಂಗ್ಳೂರಲ್ಲಿ ಇರೋದು ನಾನು. ಇಲ್ಲಿ ನೋಡಿ, ಮೈಸೂರು ಸ್ಯಾಂಡಲ್ ಮಾರಾಟ ಮಳಿಗೆ. ಮೈಸೂರು ಸ್ಯಾಂಡಲ್ ಸೋಪ್ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು ಮುಂದೆ. ಬನ್ನಿ, ಇಲ್ಲಿ ಒಂದು ಪೈನಾಪಲ್ ಮಾಡ್ತಾ ಇದ್ದಾರೆ, ನೋಡೋಣ. ಅದು ಎಷ್ಟು ಪೈನಾಪಲ್? 70 ರೂಪಾಯಿ ಕೆಜಿನಾ? ಹಾ, ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ? ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ? ಹಾ ಹಾ, ಲಾಕ್ಡೌನ್ ಇಂದ ಮಾಡ್ತಾ ಇದ್ದೀರಾ? ಹಾ, 5 ವರ್ಷ ಆಯ್ತು. ಏನು ಲಾಭ ಇದೆಯಾ ಏನು? ಎಲ್ಲಿಂದ ತರೋದು ಪೈನಾಪಲ್? ಎಲ್ಲಿಂದ ತರೋದು? ಸ್ವಲ್ಪ ತಗೋ, ಹಿಡ್ಕೊಂಡು ಮಾತಾಡೋಣ ಬಾ. ಅದಕ್ಕೆ ಬಾಯಿ ಹಿಡ್ಕೋತೀಯ, ಬಾಯಿ ಬಾಯಿ ಹತ್ರ ಹಿಡ್ಕೊ, ಕಿವಿ ಹತ್ರ ಬಾ.
ಒಂದೊಂದ್ ಲಾಟಿಗೆ ಲಾಭ ಬರ್ತಾ, ಒಂದೊಂದ್ ಲಾಟಿಗೆ ಲಾಸ್ ಆಗ್ತದ.
ಹಾ,
ಅವು ದಪ್ಪನು ಸೈಜ್ ಬಂದ್ರೆ ಅದ್ ನೀರ್ ಅಂಶತಾನೆ, ನೀರ್ ಬಿಟ್ಟು ಲಾಸ್ ಆಗ್ತದ.
ಹಾ,
ಒಂದೊಂದ್ ಲಾಟಿಗೆ 10,000 20,000 ಸಿಗ್ತದ.
20,000 ಸಿಗುತ್ತಾ?
ಹಾ.
ಹೆಂಗೆ ವ್ಯಾಪಾರ ನೀನು ಮತ್ತೆ? ಇಲ್ಲಿ ಎಲ್ಲಿ ಮನೆ?
ಪಿನೇದ ಹಸ್ರಳ್ಳಿ, ಜಾಳಿ ಕ್ರಾಸ್,
ಜಾಲಿ ಕ್ರಾಸಲ್ಲಿ ಇರೋದು.
ಸೆಕ್ಷನ್ ಒಳಗಡೆ.
ಯಾರು ತಂದು ಕೊಡ್ತಾರೆ ಇಲ್ಲಿಗೆ ಮತ್ತೆ ನಿನಗೆ?
ನನ್ ಮಗ.
ನಿನ್ ಮಗ ಯಾವ? ನಿನ್ ಮಗ ಹೋಗಿ ಶಿವಮೊಗ್ಗ ಹೋಗ್ತಾರಲ್ಲ, ಇಲ್ಲ ಬೇರೆ ತಂದು ಹಾಕ್ತಾರ?
ಇಲ್ಲ, ನನ್ ಮಗ ಶಿವಮೊಗ್ಗ ಬ್ಯಾರೆಯವ್ರ ಹತ್ರ ಹೋಲ್ಸಲ್ ಹಾಕಂತಾನ, ಫೋನ್ ಮಾಡಿ ಕಾಸು ಹಾಕಿ ಅವರೇ ತಾಂಬಂದ್ ಕೊಡ್ತಾರ.
ಹಾ, ಎಷ್ಟು ಕೊಡ್ತೀವಿ ಹಣ್ಣು? ಎಷ್ಟು ರೇಟು?
ಅವ್ರು 50 ರೂಪಾಯಿ ಹಾಕ್ತಾರ, ನಾವು 70 ರೂಪಾಯಿ ಮಾರ್ತೀವಿ.
20 ರೂಪಾಯಿ ಲಾಭಕ್ಕೆ ಮಾಡ್ತೀಯ? ಮೊದ್ಲು ಏನ್ ಮಾಡ್ತೀವಿ? ಹಣ್ಣು ಮುಗೀತಪ್ಪ ಸೀಸನ್, ಅವಾಗ ಏನ್ ಮಾಡ್ತೀರಾ ಬೇರೆ?
ಸೀಸನ್ ಮುಗಿದಾಗ ಎಳ್ನೀರು ಹೊಡ್ತೀವಿ.
ಎಳ್ನೀರು ಮೊದ್ಲಿಂದ ಎಳ್ನೀರೇನಾ?
ಮೊದ್ಲೇಸ್ ಎಳ್ನೀರ, ಇವಾಗ 5 ವರ್ಷದ ಲೇಸ್ ಇದು.
ಇದು ಎಲ್ಲಿ ಇದೆ? ಇಸ್ಕಾನ್ ಅಪೋಸಿಟ್ ತಾನೇ ಇರೋದು ಇದು?
ಆ
ISKCON opposite, ISKCON temple, Krishna temple.
ನಾವ್ ಇಸ್ಕೊಂಡ್ ಟೆಂಪ್ ಹತ್ರ ಅವ್ರ ಹತ್ರ ಇವ್ರ ಹತ್ರ ತರಲ್ಲ ನಾವು.
ಅಲ್ಲ ಅಲ್ಲ, ದೇವಸ್ಥಾನ ಹತ್ರ ಇರುತ್ತಾನೆ ಇದು ಅಡ್ರೆಸ್.
ಇದ ಇಸ್ಕನ್ ದೇವಸ್ಥಾನ ಹತ್ರ.
ಅಲ್ಲಿ ಅಡ್ರೆಸ್ ಇದೆ ತಾನೆ ಇಸ್ಕಾನ್ ಅಪೋಸಿಟ್.
ಹಾ, ಇದೇ ಇಸ್ಕನ್ ದೇವಸ್ಥಾನ.
ಹಾ, ಜನ ಗೊತ್ತಾಗ್ಲಿ ಅಂತ ವಿಡಿಯೋ ಮಾಡ್ತಿದ್ದೀನಿ, ಬರ್ತಾರ ಅಂತ ಹೇಳಕ್ ಅದಕ್ಕೆ.
ಹಾ, ಅದೇ ಇದೇ ಇಸ್ಕನ್ ದೇವಸ್ಥಾನ ಹತ್ರ.
ಅದ್ರ ಮುಂದೆ
ಹಾ, ಗವರ್ದಿನಲ್ಲಿ ಅಪ್ಪಾಜಿಟ್ ಒಂದ್ ಐತಲ್ಲ.
ಅಲ್ಲೊಂದೈತಾ ನಿಮ್ದು?
ಹಾ, ನನ್ ಮಗಳು ಅಲ್ಲಿ,
ಅಲ್ಲ, ಅಲ್ಲಿ ನಿಮ್ಮ ಅಲ್ಲೇನ್ ಮಾಡ್ತಾವ್ರೆ
ಅವರು ಇದೇ ಮಾರ್ತಾರ.
ಅಣ್ಣ? ಸೀಸನ್ ಇದು ಪೈನಾಪಲ್.
ಪೈನಾಪಲ್ ಸೀಸನ್ ಇದು, ಇನ್ನೊಂದ್ ತಿಂಗಳ 15 ದಿವಸ ಬರ್ತದ.
ಹೌದಾ? ಮತ್ತೆ ಇವಾಗ ಹಣ್ಣೆಲ್ಲ ಆಯ್ತಾ ಜಿ? ಅದು ಎಳ್ನೀರ್ ಮಾಡ್ತೀರಲ್ಲ, ಎಳ್ನೀರಲ್ಲಿ ಮಾರೋದು?
ಎಳ್ನೀರ್ ನಾವು ಪೀಣೆ ದಾಸರಳ್ಳಿಯಲ್ಲಿ ಜಾಳಕಿರಸ್ ಹತ್ರ ನಂದಿನಿ ಬೇಕರಿಯಲ್ಲಿ ಮಾರೋದು.
ಹಾ, ನಂದಿನಿ ಬೇಕ್ರಿ ಹತ್ರನಾ? ಪಿಣ್ಣೆ ದೇಸರಳ್ಳಿ ಹತ್ರ?
ಆ ಪೀಣ್ಯದಾಗ ನಂದಿನಿ ಬೇಕರಿ ಅಂತ ಅದ.
ಹಾ ಹಾ,
ಈ ಕಡೆ ಬೆಂಗಳೂರು ಬೇಕರಿ ಅದ, ಈ ಕಡೆ ನಂದಿನಿ ಬೇಕರಿ ಅದ, ಸೆಂಟ್ರಲ್ಲಿ ಎಳ್ನೀರ್ ಹೊಡಿತಿರೋದು.
ಹೌದಾ? ಎಷ್ಟು ಎಳ್ನೀರದು?
ಎಳ್ನೀರ್ ಇವಾಗ 40, 45 ಹೊಡಿಬೇಕು.
ಹಾ,
ಇಂಥ ಪುಟ್ಗೋಸ್ ಎಳ್ನೀರ್ 10, 20 ರೂಪಾಯಿಗೆ ನಾ ಹೊಡಿಯಲ್ಲ, ನಾನು ಹೊಡಿಯಲ್ಲ.
ಹೌದೌದು, ಹೊಡಿಯಲ್ಲ, ಚೆನ್ನಾಗಿರೋದೇ ಹೊಡಿತೀಯ.
ನಾನು ಗಜ್ಜಿರ್ಬಾರ್ದು ನನಗೆ.
ಮತ್ತೆ ಎಷ್ಟು ಜನ ಮಕ್ಕಳು?
ನನಗಿಬ್ರು, ಒಂದು ಹೆಣ್ಮಗಳು ಒಂದು ಗಂಡ್ಮಗನ.
ಇಬ್ರು ಮಕ್ಕಳಾ? ಅವರೆಲ್ಲ ಸಹಾಯ ಮಾಡ್ತಾರಾ?
ಅವ್ರು ವ್ಯಾಪಾರ ಮಾಡ್ತಾರ.
ಹೌದಾ? ಹಾ, ಹೆಂಗಿದೆ ಜೀವನ?
ಮಗ ಮಗಳು ಅವರು ವ್ಯಾಪಾರ ಮಾಡ್ತಾರ.
ಜೀವನ ಹೆಂಗೈತೆ ಜಿ?
ಚೆನ್ನಾಗಾಯ್ತು ನನಗೇನು ದೇವ್ರ ಆರೋಗ್ಯ ಒಳ್ಳೇದ್ ಕೊಟ್ಟ ನಮ್ಮಪ್ಪ. ಇನ್ನ ಏನ್ ನನ್ನ ಕರ್ಕೊಂಡೋದ್ರೆ ಒಳ್ಳೇದು.
ಹಾ ಹಾ ಹಾ, ಯಾಕದ್ ಹಿಂಗ್ ಹೇಳ್ತೀಯಾ?
ಹಂಗ ಹೇಳೋದಲ್ಲ, ಬಾಳ ಬಾಳ ದಿವ್ಸ ಬಾಳ್ ಮಾಡ್ತಾನೆ. ನಾವ್ ವಯಸ್ಸಾದ್ಮೇಲೆ ಒಬ್ರು ಕೂಡ ತೊಳಿಸ್ಕೊಂಡು ಬಳಸ್ಕೊಂಡು ಇರ್ಬಾರ್ದು.
ಹಾ ಹಾ, ಓ, ಯಾರಿಗೂ ಭಾರ ಆಗಬಾರ್ದು ಅಂತ.
ಯಾರಿಗ್ ಬಾರ ಆಗ್ಲಾರ್ದಂಗ ನನ್ನ ಮ್ಯಾಕ್ ಕರ್ಕೊಂಡು ಹೋಗಿ ಬಿಡ್ಬೇಕು ಅಷ್ಟೇ. ನಾನು
ಅಜ್ಜಿ, ನಿಮ್ಮ ಕಾಲಕ್ಕೂ ಈ ಕಾಲಕ್ಕೆ ಏನ್ ಡಿಫ್ರೆನ್ಸ್ ಐತಿ? ಏನು ಇದೈತೆ ಅವಾಗ್ಲಿಂದಕ್ಕೆ ಇವಾಗ್ಲಿಂದಕ್ಕೂ?
ಅವಾಗಲೇ ಜೀವನ ಬರೇ ದುಡಿಯೋದೆ ದುಡಿಯೋದೆ, ಮಂದಿಗೆ ಮಾಡಿದ್ದೆ ಮಾಡಿದ್ದೆ ಮಾಡಿ.
ಮಕ್ಕಳು, ಹೆಂಡತಿ, ಫ್ಯಾಮಿಲಿ ಅನ್ಕೊಂಡ್ ಎಲ್ರಿಗೂ.
ನಮ್ಮ ಯಜಮಾನಿದ್ದು ಬರೇ ಅವ್ರ ಮಂದಿ ಮಕ್ಕಳಿಗೆ ಎಲ್ಲಾ ಬಾಸಿ ಬಾಸಿ ಕೊಟ್ಟ.
ಅಯ್ಯೋ
ನಮ್ಮ ತಾಯಿ ಮಕ್ಕಳ ರೋಡಿಗೆ ಬಿಟ್ಟು ಹೋದ ಅವನು.
ಅಯ್ಯೋ,
ಅಷ್ಟೇ ಅವನ್ ಕತೆ ಮಾಡಿರೋದು, ಇನ್ನೇನಿಲ್ಲ.
ಸರ್.
ಅಕ್ಕನ ಮಕ್ಕಳಿಗೆ ಅಣ್ಣನ ಮಕ್ಕಳಿಗೆ ಮದುವೆಗಳು ಮಾಡಿ ಅವ್ರ ಸಾಲಗಳು ಕಟ್ಟಿ ಅವ್ನು ಹಿಂಗೆ ಹಾಳಾಗೋದ.
ಹಾ, ಅಯ್ಯೋ, ಅವ್ರಿಲ್ಲ ಇವಾಗ ನಿಮ್ಮ ಯಜಮಾನ್ರು?
ಇಲ್ಲ ಇಲ್ಲ ಇಲ್ಲ, ನನ್ನ ಮಕ್ಕಳು ನಾವು, ನನ್ನ ಮೊಮ್ಮಗ ನಾವು,
ಹಾ, ಅಯ್ಯೋ,
ನಾವು 4 ಜನ ಜೀವನ ಮಾಡ್ತೀವಿ ಇವಾಗ.
ಯಾರು ತುಂಬಾ ಕಷ್ಟ ಅಲ್ಲ ಇವಾಗ?
ತುಂಬಾ ಕಷ್ಟ ಇವಾಗ. ಆ ಕಾಲದಾಗ ಕಷ್ಟ ಇದ್ದಿಲ್ಲ ನಮ್ಗೆ.
ಹಾ,
ಅವಾಗ 1 ರೂಪಾಯಿ ಎಳ್ನೀರು ತಗೊಂಬಂದ್ ಹೊಡೆದಾಗ
ಎಷ್ಟು 1 ರೂಪಾಯಿ ಎಳ್ನೀರಾ?
1 ರೂಪಾಯಿ ಮಾರ್ಕೆಟಾಗ ಮದ್ದೂರ್ ಬಜಾರ್ದಾಗ ಒಂದೇ ರೂಪಾಯಿ ಒಂದ್ ಎಳ್ನೀರು.
ಅಯ್ಯಪ್ಪ.
1 ರೂಪಾಯಿ ಕೊಟ್ಟು ತಗೊಂಬಂದು 1.5ಗೆ ಎಳ್ನೀರು ಹೊಡೆದ್ ನಾನು.
ಹಾ, ಈಗ ಎಷ್ಟೈತೆ ಎಳ್ನೀರು? 60 ರೂಪಾಯಿ ಐತೆ, 50-60 ರೂಪಾಯಿ. ನೀವು 40 ರೂಪಾಯಿ ಮಾರ್ತೀರಾ?
ಇವಾಗ ಅಲ್ಲೇ ಒಂದೊಂದು ಟೈಮ್ ನಾಳೆ ಉಗಾದಿ ಬಂದ್ರೆ 50 ರೂಪಾಯಿ ಬೀಳ್ತದ ಅದೇ.
ಹಾ, ಜಾಸ್ತಿ ಅಂದ್ರೆ ಎಷ್ಟು ಮಾರಿದ್ರಾ ಎಳ್ಳು?
60 70 ಮಾರ್ಬೇಕು.
ಅಯ್ಯೋ. ಮತ್ತೆ ಅಜ್ಜಿ ಇನ್ನೇನು ಎಷ್ಟೊತ್ತವರೆಗೆ ಇರ್ತೀರ? ಬೆಳಗಿಂದ ಎಷ್ಟೊತ್ತವರೆಗೆ ಇರುತ್ತೆ?
ಇದನ್ನ ನಾ ಬೆಳಿಗ್ಗೆ ನನ್ ಮಗ ಬುಲರಾಗ ಬಿಟ್ಟು ಹೋಗ್ತಾನ ಇಲ್ಲಿಗೆ ಬಂದು,
ಹಾ, ಬೊಲೆರೋದಲ್ಲಿ ಬಿಟ್ಟಾಕ್ತಾರೆ. ಹಾ
ಇಲ್ಲಿ ತಗೊಂಬಂದ್ ಬಿಟ್ಟು ಹೋಗ್ತಾನ ನನ್ನ.
ಹಾ,
ಮತ್ತೆ 6 ಗಂಟೆಗೆ ಗವರ್ದಿನಿಗೆ ನಡ್ಕೊಂಡು ಮನೆಗೆ ಹೋಗ್ತೀವಿ.
ಈಗ ಹಣ್ಣೆಲ್ಲಿ ಎಲ್ಲಿ ಇಡ್ತಿ? ಇಲ್ಲೇ ಇಟ್ಟೋಗಿರ್ತಿ?
ಇಲ್ಲೇ ಇರ್ತಾವ,
ಇಲ್ಲೇ ಕಟ್ಟಿಟ್ಟು ಹೋಗ್ತೀರಾ? ಯಾರು ತಳಲ್ಲ?
ಯಾರ್ ತಗಲ್ಲ. ಇಲ್ಲಿ ಒಬ್ಬನೇ ಅವನ ಊಟ ಹಾಕ್ತಾನ, ಅವನೊಬ್ಬನೇ ಕಳ್ಳ.
ಯಾರು?
ಇಲ್ಲಿ ನೈಟ್ ಊಟ ಹಾಕ್ತಾನೆ ಯಾವನ.
ಹಾ ಹಾ ಹಾ,
ಇವಾಗ ಬಂದಾರ ಅವ್ನು. ನಾನು ಇಲ್ಲಿ ಲಾಕ್ ಡೌನ್ ಲೆಸ್ ಮಾರ್ತಿರೋದು.
ಹೌದು.
ಅದಕ್ಕೆ ಅವ ಇಲ್ಲೇ ಅವನ್ ಇವಾಗ ಬಂದಾನ, ಅವನೇ ಯಾವಾಗನ ಗಾಡಿ ಬಿಡ್ತಾನ, ಇದು ಮಾಡ್ತಾನ ಅಷ್ಟೇ.
ಹಾ,
ಇಲ್ಲಿ ಯಾರು ಏನ್ ಮಾಡಲ್ಲ. ನಮ್ಗೆ
ಅದು ಇವಾಗ ಎಲ್ಲರಿಗೂ ಗೊತ್ತಾಗುತ್ತೆ, ಎಲ್ಲ ಬರ್ತಾರೆ ಬಿಡು ಹಣ್ಣು ತಳಕ್ಕೆ. ಕಷ್ಟಪಡ್ಬೇಡ, ನಿನಗೆ ಒಳ್ಳೇದಾಗುತ್ತೆ ಆಯ್ತಾ? ಎಷ್ಟು ವರ್ಷ ಕಷ್ಟಪಟ್ಟು ಮಕ್ಕಳೆಲ್ಲ ಸಾಕಿ ಇದೆಲ್ಲ ಮಾಡಿದ್ಯಾ.
ಎಳ್ಳಿರೊಡದೆ ಜೀವನ ಮಾಡಿ ನನ್ ಮಕ್ಳು ಕೂಲಿ ಕಳ್ಸಿಲ್ಲ ಇಬ್ಬರನ್ನ ಒಬ್ಬಂದಲ್ಲಿಗೆ,
ಹಾ,
ಹೆಣ್ಮಗಳ ಕಳ್ಸಿಲ್ಲ ಗಂಡು ಮಕ್ಳು.
ಅಲ್ಲಿಗೂ ಬರ್ತೀನಿ ಬಿಡು, ಎಳ್ನೀರ್ ಹತ್ರ ಬರ್ತೀನಿ. ಇದು ಮುಗಿಲಿ ಸೀಸನ್, ಅಲ್ಲೂ ಬಂದು ವಿಡಿಯೋ ಮಾಡ್ತೀನಿ, ಅಲ್ಲೂ ಹಾಕ್ತೀನಿ, ಅಲ್ಲೂ ಬರ್ತಾರೆ ಜನ ಆಯ್ತಾ?
ಅದೇ ಹಾಕನಯ್ಯ ಇಲ್ಲೇ ಹಾಕನಯ್ಯ ಅಂದೆ, ನನ್ ಮಗ ಮಾತು ಕೇಳಿಲ್ಲ. ಇಲ್ಲಂದ್ರೆ ಇಲ್ಲೇ ಹೊಡಿತಿದ್ದೆ ನಾನು.
ಇಲ್ಲೇ ಹೊಡಿತೀವ, ಇಲ್ಲೂ ಚೆನ್ನಾಗಾಗುತ್ತೆ ವ್ಯಾಪಾರ.
ಆತದ ಅವ್ರು ಹಾಕಾರ ಪಾಪ, ಒಬ್ರು ಹೊಟ್ಟೆ ಮೇಲೆ ಹೊಡಿಬಾರ್ದು, ಅಲ್ಲಿ ಹಾಕಾರಲ್ಲ ಮೇಲೆ.
ಇಲ್ಲೇ ಅಲ್ಲೇ ಬೇರೆ ಹಾಕ್ತಾರ ನೋಡಿದ್ವಿ. ಎಂತ ಒಳ್ಳೆ ಮನ್ಸು ನಿನಗೆ. ಇವಾಗೆಲ್ಲ ಬೇರೆ ಕಡೆ ಹೆಂಗೆ ಅಂದ್ರೆ ಯಾರೋ ಇಟ್ರೆ ಅವ್ರ ಅಪೋಸಿಟ್ ಇನ್ನೊಬ್ರು ಇರ್ತಾರೆ.
ಇಲ್ಲ ಇಲ್ಲ ನನ್ಗೆ ಬೇಡ ಕೆಲ್ಸ.
ಅಯ್ಯಪ್ಪ ನೋಡಪ್ಪ, ಇಂಥ ಕಾಲದಲ್ಲೂ ಅಂತ ಅಜ್ಜಿ.
ನೋಡು, ಒಬ್ರು ಹೊಟ್ಟೆ ಮೇಲೆ ಹೊಡೆದ್ರೆ ದೇವ್ರು ನನ್ಗೆ ಅನ್ನನೇ ಕೊಡಲ್ಲ. ನಾನು ಯಾರ ಹೊಟ್ಟೆ ಮೇಲೆ ಹೊಡಿಯಕ್ಕೆ ಹೋಗಿಲ್ಲ, ನನ್ನ ಮೇಲೆ ಹೊಡೆದಾರ ಅವ್ರು ಭಗವಂತ ನೋಡ್ಕೊಲ್ಲ ಅಷ್ಟೇ.
ಅಯ್ಯೋ. ಹಾ, ನೋಡೋದು ಎಂತ ಒಳ್ಳೆ ಮನ್ಸು ನಿನ್ಗೆ. ಬಿಡೋದು ಒಳ್ಳೇದಾಗುತ್ತೆ, ನೀನ್ ತಲೆ ಕೆಡ್ಸ್ಕೊಬೇಡ. ಫುಲ್ ಎಲ್ಲಾ ಕಡೆ ವೈರಲ್ ಆಗೋ ಥರ ಮಾಡ್ತೀನಿ. ಜನ ಎಲ್ಲ ನೋಡಿ ಇಲ್ಲೇ ಬಂತಾವ ಕಲ್ಸಣ್ಣ ನಿಜ ಹಲಸೆ ಹಣ್ಣು ಅಂತೀವಿ ನಾನು. ಪೈನಾಪಲ್ ತುಂಬಾ ಚೆನ್ನಾಗಿದೆ ಅಜ್ಜಿ. ನನಗೂ ನಿಜ ನೋಡಿ ಫ್ರೆಶ್ ಅನಿಸ್ತಾ ಇದೆ ತುಂಬಾ. ನೋಡಿ ಎಲ್ಲ ಎಷ್ಟು ಫ್ರೆಶ್ ಆಗಿದೆ ಅಜ್ಜಿ, ನಿಜವಾಗ್ಲೂ ಸುಳ್ಳು ಕೇಳಿ. ಈ ಹಣ್ಣಾದ್ರೂ ಕೂಡ ಎಲ್ಲ ಕೊಳ್ತೋಗಿರೋದಾಗ್ಲಿ ಇನ್ನೊಂದಾಗ್ಲಿ ರೇಟ್ ಬಿದ್ದಿರೋದು ಯಾವ್ದು ಇಲ್ಲ ನೋಡಿ, ಇನ್ನು ಎಲ್ಲ ಚೆನ್ನಾಗಿದೆ. ಆಯ್ತು ಅಜ್ಜಿ, ಎಲ್ಲಾರ್ಗು ಹೇಳ್ತೀನಿ ನೋಡಿ ಫ್ರೆಂಡ್ಸ್, ಈ ಅಜ್ಜಿ ಹತ್ರ ಎಲ್ಲ ಬಂದು ಹಣ್ಣು ತಗೊಳ್ಳಿ, ಹಣ್ಣು ಅಜ್ಜಿ ವ್ಯಾಪಾರ ಮಾಡಿ, ಅಜ್ಜಿ ಖುಷಿಯಾಗಿರೋ ತರ ನಾವೇ ನೋಡ್ಕೋಬೇಕು. ಎಲ್ರೂ ಒಳ್ಳೇದಾಗ್ಲಿ. Thank you ಅಜ್ಜಿ.
ಸರಿ ಅಮ್ಮ.